ಸಾಕು ಪ್ರಾಣಿಯನ್ನು ಎಷ್ಟು ನಂಬಬೇಕೋ ಅಷ್ಟೇ ನಂಬಬೇಕು. ಅತಿಯಾದ ನಂಬಿಕೆ ಯಾವುದರಲ್ಲೂ ಒಳ್ಳೆಯದಲ್ಲ. ಯಾವುದಾದರೂ ಒಂದು ಟೈಮ್ನಲ್ಲಿ ಅವುಗಳಿಗೆ ನೋವುಗಳು ಇದ್ದರೆ ಅದೇ ಟೈಮಿಗೆ ಮನುಷ್ಯ ಹತ್ತಿರ ಹೋದರೆ ಅವುಗಳು ಅವನ ಮೇಲೆಯೇ ತಿರುಗಿ ಬೀಳುತ್ತವೆ. ಇದಕ್ಕೆ ಉದಾಹರಣೆ ಮೊನ್ನೆಯ ಆನೆಯ ವಿಡಿಯೋ. ಆದ ಕಾರಣ ಸ್ವಲ್ಪ ಪ್ರಾಣಿಯ ಬಗ್ಗೆ ತಿಳುವಳಿಕೆಯ ಈ ಸಣ್ಣ ವಿಡಿಯೋ.
ಸ್ನೇಹಿತರೆ, ಕಾಡಾನೆಗಳು ಹೊಲ ಗದ್ದೆಗಳಿಗೆ ನುಗ್ಗಿ ಬೆಳೆಗಳನ್ನೆಲ್ಲ ನಾಶ ಮಾಡಿವೆ ಅಥವಾ ಮನುಷ್ಯರನ್ನ ತುಳಿದು ಸಾಯಿಸಿವೆ ಎಂಬ ಸುದ್ದಿಗಳು ಆಗಿಂದಾಗೆ ಕೇಳಿಬರುತ್ತೆ. ಭಾರತದಲ್ಲಿ ಪ್ರತಿ ವರ್ಷ ಸುಮಾರು 300 ಜನರು ಈ ಆನೆಗಳ ದಾಳಿಗೆ ಸಿಲುಕಿ ಸಾವನ್ನಪ್ಪುತ್ತಾರೆ. ಸ್ನೇಹಿತರೆ, ಭೂಮಿಯ ಮೇಲೆ ಜೀವಿಸುವ ಅತಿ ದೈತ್ಯಾಕಾರದ ಜೀವಿಗೆಂದ್ರೆ ಅದು ಆಫ್ರಿಕನ್ ಬುಷ್ ಎಲಿಫೆಂಟ್. ಹೌದು, ನಮ್ಮ ಭಾರತದಲ್ಲಿ ಇರುವ ಆನೆಗಳನ್ನ ಏಷ್ಯನ್ ಎಲಿಫೆಂಟ್ಸ್ ಅಂತ ಕರೀತಾರೆ. ಸಾಮಾನ್ಯವಾಗಿ ಆನೆಗಳು ಗುಂಪು ಗುಂಪಾಗಿ ಚಲಿಸೋದು. ಆನೆಗಳು ನಿಮ್ಮನ್ನ ಹಿಂಬಾಲಿಸಿಕೊಂಡು ಬರ್ತಿದೆ ಅಥವಾ ಅವುಗಳ ಪಾಡಿಗೆ ಅವು ಹೋಗ್ತಿದೆ ಅಂತ ಗುರುತಿಸೋದಾದ್ರೂ ಹೇಗೆ? ಆನೆಯ ನಡಿಗೆಯನ್ನ ಅರ್ಥ ಮಾಡಿಕೊಳ್ಳೋದೇಗೆ? ಏನು ಮಾಡಿದ್ರೆ ಆನೆಯಿಂದ ಪಾರಾಗಬಹುದು? ಇದೆಲ್ಲವನ್ನ ಈ ವಿಡಿಯೋದಲ್ಲಿ ನೋಡೋಣ. ಸ್ನೇಹಿತರೆ, ಮೊದಲನೇದಾಗಿ ನಮಗೆ ಹೇಗೆ ಪ್ರಾಣಿಗಳ ಮೇಲೆ ಭಯವಿರುತ್ತೋ ಅವುಗಳಿಗೂ ಸಹ ಮನುಷ್ಯರ ಮೇಲೆ ಭಯ ಇರುತ್ತೆ. ಇವರು ನಮ್ಗೇನಾದ್ರೂ ಮಾಡಬಹುದು ಅನ್ನೋ ಭಯದಿಂದಲೇ ಅವು ಮನುಷ್ಯರನ್ನ ಕಂಡೊಡನೆ ನಿಮ್ಮನ್ನ ಪರೀಕ್ಷಿಸುವ ಸಲುವಾಗಿ ಓಡಿ ಬರ್ತವೆ. ಓಡಿ ಬರುವಾಗ ಅವುಗಳ ದೇಹವನ್ನ ಆ ಕಡೆ ಈ ಕಡೆ ತೂಗಾಡಿಕೊಂಡು ಬರುವಂತೆ ಅಲುಗಾಡಿಸ್ತಾ ಇರ್ತವೆ. ಅದರ ಸೊಂಡಿಲನ್ನ ಸಡುಲವಾಗಿ ಅಥವಾ ಲೂಸಾಗಿ ದಂತಗಳ ಮಧ್ಯದಲ್ಲಿ ಇಟ್ಟುಕೊಂಡಿರ್ತವೆ. ಈ ರೀತಿ ಬರುವ ಆನೆಗಳನ್ನ ನೋಡಿದ್ರೆ ಧೈರ್ಯವಾಗಿ ಎಲ್ಲಿ ನಿಂತಿರ್ತೀರೋ ಅಲ್ಲೇ ನಿಲ್ಲಿ. ಯಾವುದೇ ಕಾರಣಕ್ಕೂ ಅಲುಗಾಡ್ಬೇಡಿ ಅಥವಾ ಆನೆಗಳನ್ನ ಓಡಿಸುವ ಪ್ರಯತ್ನವನ್ನು ಮಾಡಬೇಡಿ. ಆನೆಗಳು ಈ ರೀತಿ ಬಂದು ಕೆಲವು ಸಲ ಕಿವಿ ಬಡಿಯುತ್ತವೆಯಷ್ಟೇ. ಆನೆಗೆ ನಿಮ್ಮ ಕಡೆಯಿಂದ ಯಾವ ತೊಂದರೆಯೂ ಆಗಲ್ಲವೆಂದಾಗ ಅದು ಅದರ ಪಾಡಿಗೆ ಹೋಗುತ್ತದೆ. ಆದ್ರೆ ಕೆಲವು ಆನೆಗಳು ಮನುಷ್ಯರು ಹಲುಗಾಡದಂತೆ ಹೇಗೆ ನಿಂತಿರ್ತಾರೋ ಅದೇ ರೀತಿ ಹೆದರಿ ನಿಂತು ಬಿಡ್ತವೆ. ಹಾಗಬೇಕಾದ್ರೆ ನೀವು ಜೋರಾಗಿ ಕಿರುಚಿ. ನಿಮ್ಮ ಕಿರುಚುವ ಧ್ವನಿಗೆ ಅಂತಹ ಆನೆಗಳು ಓಡಿ ಹೋಗ್ತವೆ. ಸ್ನೇಹಿತರೆ, ಆನೆ ಏನಾದ್ರೂ ನಿಮ್ಗೆ ಅಟ್ಯಾಕ್ ಮಾಡುವ ಸಲುವಾಗಿ ಬರ್ತಾ ಇದ್ರೆ ಅದಂತೂ ತುಂಬಾನೇ ಡೇಂಜರ್. ಅಟ್ಯಾಕ್ ಮಾಡಲೆಂದೇ ಓಡಿ ಬರುವ ಆನೆಗಳು ಸೊಂಡಿಲನ್ನ ತಮ್ಮ ದೇಹಕ್ಕೆ ಹತ್ತಿರವಾಗಿ ತೆಗೆದುಕೊಂಡು ಹೋಗ್ತವೆ ಮತ್ತು ತಮ್ಮ ಕಿವಿಗಳನ್ನ ಹಿಂದಕ್ಕೆ ಹಿಡಿದಿಟ್ಟುಕೊಳ್ತಾ ಇರ್ತವೆ. ಅಂತಹ ಸಂದರ್ಭದಲ್ಲಿ ಓಡಿಗೆ ಪ್ರಾಣ ಉಳಿಸ್ಕೋಬೇಕು. ಜೋರಾಗಿ ಓಡಿ, ಯಾವುದಾದ್ರೂ ಮನೆ ಅಥವಾ ಸೇಫ್ ಆದ ಜಾಗಕ್ಕೆ ಸೇರಿ. ನಿಮಗೆ ಆನೆ ಓಡಿಸಿಕೊಂಡು ಬರ್ತಾಗಿದೆ, ಆದ್ರೆ ರಕ್ಷಣೆ ಪಡೆಯಲು ಅಲ್ಲಿ ಯಾವುದೇ ಮನೆಗಳು ಕಾಣ್ತಾಗಿಲ್ಲ. ಆಗ ಹಾವಿನಂತೆ ಜಿಗ್ಜಾಗ್ ಶೇಪ್ನಲ್ಲಿ ಓಡಿ, ಪದೇ ಪದೇ ದಿಕ್ಕು ಬದಲಿಸಿ. ಆನೆಗಳು ದೈತ್ಯಾಕಾರದ ದೇಹವನ್ನ ಹೊಂದಿರುವುದರಿಂದ ಅವುಗಳಿಗೆ ಪದೇ ಪದೇ ದಿಕ್ಕು ಬದಲಿಸಿದ್ರೆ ತಿರುವು ತೆಗೆದುಕೊಳ್ಳಕ್ಕೆ ಆಗೋದಿಲ್ಲ. ಆಗ ನೀವು ಈಸಿಯಾಗಿ ಪಾರಾಗಬಹುದು. ಸ್ನೇಹಿತರೆ, ನಿಮ್ಗೇನಾದ್ರೂ ಊರಿಗೆ ಆನೆಗಳು ನುಗ್ಗಿವೆ ಎಂಬ ಸುದ್ದಿ ಮೊದಲೇ ತಿಳಿದಿದ್ರೆ ಕೈಯಲ್ಲಿ ಪೆಪ್ಪರ್ ಸ್ಪ್ರೇ ಅಥವಾ ಖಾರದ ಪುಡಿಯನ್ನ ತೆಗೆದುಕೊಂಡು ಹೋಗಿ. ಆನೆಯ ಸೊಂಡಿಲು ಬಹಳ ಸೂಕ್ಷ್ಮವಾಗಿರುತ್ತೆ, ಅವುಗಳಿಗೆ ಆ ಖಾರವನ್ನ ತಡೆಯಲು ಆಗೋದಿಲ್ಲ. ಇದಿಷ್ಟು ಆನೆಗಳ ಅಟ್ಯಾಕ್ನಿಂದ ಹೇಗೆ ತಪ್ಪಿಸ್ಕೋಬಹುದು ಎಂಬುದರ ಬಗ್ಗೆ ಮಾಹಿತಿ. ಈ ವಿಡಿಯೋ ಬಗ್ಗೆ ನಿಮ್ಗೇನನ್ಸುತ್ತೆ ಕಾಮೆಂಟ್ ಮಾಡಿ ತಿಳಿಸಿ. ಇದೇ ತರಹದ ಮತ್ತಷ್ಟು ವಿಡಿಯೋಗಳಿಗಾಗಿ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.